ಯಾಕಂದರೆ ನನ್ನ ಅವಧಿನಲ್ಲಿ ಆ, ಚುನಾವಣೆ ಆಗಲೇಬೇಕು. There is no ಏನೋ ಟರ್ನಿಂಗ್ ಬ್ಯಾಕ್. ಇದು ನಾವು ಮಾಡ್ತಾ ಇರೋ, ಅಂದರೆ ನಮ್ಮ ಅವ- ಅವಧಿ ಅಂದರೆ ನಮ್ಮ ಅವಧಿ ಮತ್ತು ನಾನು ಆರ್ ಡಿ ಪಿ ಆರ್ ಸಚಿವನಿದ್ದಾಗ ಚುನಾವಣೆ ನಡೆಸಿಲ್ಲ ಅಂದರೆ ಅದರಷ್ಟು ದೊಡ್ಡ ತಪ್ಪು ನನ್ನಿಂದ ಆ, ಅದರ ಅದೇ ದೊಡ್ಡ ತಪ್ಪು ನಡೆಸಲಾರ್ದೆ. ಮೊದಲನೇದು ಡಿಲಿಮಿಟೇಷನ್ನಲ್ಲಿ ಸಮಸ್ಯೆ ಆಯಿತು. ಯಾವುದು ನಿಮ್ಮ ಮಲೆನಾಡು, ಕೂರ್ಗು ಮತ್ತು ಕೆಲವು ಆ, ಆ, ಕರಾವಳಿ ಪ್ರದೇಶದಲ್ಲಿ. ಅದು ಸರಿಪಡಿಸೋಕ್ಕೆ ನಮ್ಗೆ ಒಂದು ವರ್ಷ ಆಯಿತು. ಅದಾದಮೇಲೆ ಕೋರ್ಟ್ ಇನ್ನೂ ಸ್ವಲ್ಪ ಕ್ಲಾರಿಫಿಕೇಷನ್ ಕೇಳಿಸ್ತು, ಅದು ಎಲ್ಲ ಸರಿ ಆಯಿತು, ಮತ್ತು ನಾವು ಕೊಟ್ವಿ. ಅಷ್ಟರಲ್ಲಿ ಏನಾಗಿದೆ, ಕೆಲವು ಆ, ಗ್ರಾಮ ಪಂಚಾಯತಿಗಳು ಅರ್ಬನ್ ಬಾಡಿಗೆ ಬಂದುಬಿಟ್ಟಿದ್ದು ಹಿಂದಿನ ಸರ್ಕಾರದಲ್ಲೇ. ಅದ್ರದ್ದು ಡಿಲಿಮಿಟೇಷನನ್ನು ಗಣನೆಗೆ ತೊಗೊಂಡಿರಲಿಲ್ಲ ಆವಾಗ ನಾವು. ಸೊ ಅದು ಒಂದು ಸಮಸ್ಯೆ ಇರೋದ್ರಿಂದ ಅದನ್ನು ಸರಿಪಡಿಸಿದ್ದೀವಿ ಆಲ್ಮೋಸ್ಟ್. ಅದಾದಮೇಲೆ ರಿಸರ್ವೇಷನ್ ತಂದು we will do the election.
ಅಲ್ಲ, ಈ ಬ್ಯಾಲೆನ್ಸ್ ವರ್ಕ್ ಮುಂದಾದ್ರೆ ಮತ್ತಷ್ಟು ಲೇಟ್ ಆಗ್ತದೆ.
ಏನಕ್ಕೆ ಲೇಟ್ ಆಗ್ತದೆ? ಆಗಲಿ ಸರ್. ಏನು ಏನು ಎಷ್ಟು ಲೇಟ್ ಆಗ್ತದೆ ಸರ್? ಮೂರು ದಿನಾನ, ನಾಲ್ಕು ದಿನಾನ, ಐದು? ನಮ್ಮ ವಿಶ್ವದ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವದ ಭವಿಷ್ಯದ ಬಗ್ಗೆ ಇದೆ. ಆಗಲಿ, ಏನಾಗುತ್ತೆ? ಅಮೇರಿಕಾನಲ್ಲಿ ಆಗಲ್ಲ, ಒಂದೊಂದು ತಿಂಗಳಾಗ್ತದೆ ಅಮೇರಿಕಾನಲ್ಲಿ, ಫ್ರಾನ್ಸು, ಜರ್ಮನಿ. ಏನಾಗುತ್ತೆ ಹೇಳಿ? ಮುಂಚೆ ಎಲ್ಲ ನಡೀತಿದ್ದಲ್ಲ. ಈಗ ಏ, ಚುನಾವಣೆ ಆಯೋಗ ನಾವು ರಾಹುಲ್ ಗಾಂಧಿಯವರು ಅಥವಾ ನಾವು ಎತ್ತಿರೋ ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಬಿಟ್ಟು ನಮಗೆ ಉಲ್ಟಾ ಧಮಕಿ ಹಾಕ್ತಾರೆ ಅಂದರೆ ನಾವೇನು ಹೇಳೋದು? ಇಲ್ಲಿ ಆ, ಮಹದೇವಪುರದಲ್ಲಿ ಎಂಟು ಪಾಯಿಂಟ್ ಎಂಟು ಪರ್ಸೆಂಟ್ ಜಾಸ್ತಿ ಅಡಿಷನ್ ಮಾಡ್ತಾರೆ. ರೂಲ್ ಏನು ಹೇಳುತ್ತೆ? ನಾಲ್ಕು ಪರ್ಸೆಂಟ್ಗಿಂತ ಜಾಸ್ತಿ ಅಡಿಷನ್ ಆದರೆ ನೀವು ಸ್ಥಳ ಪರಿಶೀಲನೆ ಮಾಡಬೇಕು.
Kalburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.